ಹಾಯ್ ಹಲೋ ವೀಕ್ಷಕರೇ, golden ratan vehicle ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ. ಈ ವಾಟ್ಸಪ್ ನಂಬರ್ಗೆ ಒಂದು ಹಾಯ್ ಅಂತ ಮೆಸೇಜ್ ಹಾಕ್ಬಿಟ್ಟು ನಿಮ್ಮ ಗಾಡಿ ಡೀಟೇಲ್ಸು ಮತ್ತು ಫೋಟೋಸ್ ಕೂಡ ಕರೆಕ್ಟಾಗಿ ಹಾಕಿ. ನಿಮ್ಮ ಫ್ರೆಂಡ್ಸ್ಗಳ ಗಾಡಿ ಇದ್ದರೂ ಕೂಡ ಅವ್ರಿಗೆ ಕೂಡ ನಮ್ಮ ಯೂಟ್ಯೂಬ್ ಚಾನಲ್ ಲಿಂಕ್ ಶೇರ್ ಮಾಡಿ. ಗಾಡಿಗಳು ಫೋಟೋಸ್ ಹಾಕಿದ ಮೇಲೆ ಕಾಲ್ ಮಾಡೋಕ್ಕೆ ಯಾರೂ ಹೋಗ್ಲಿಕ್ಕೆ ಹೋಗಬೇಡಿ, ಯಾಕಂದರೆ ನಾವೇ ನಿಮಗೆ ಕಾಲ್ ಮಾಡ್ತೇವೆ. ಯಾಕಂತಂದರೆ ನಾವು ಆ ಕಡೆ ಈ ಕಡೆ ಹೊರಗಡೆ ಇರೋದ್ರಿಂದ ಕೆಲಸದ ಒತ್ತಡದಿಂದ ನಿಮ್ಗೆ ಕಾಲ್ ಪಿಕ್ ಮಾಡೋಕ್ಕಾಗಲ್ಲ, ಬೇಜಾರಾಗ್ತೀರಾ ಅಂತ ನಾನು ಇದರಲ್ಲಿ ಹೇಳ್ತಾ ಇದ್ದೀನಿ. ಇನ್ನೊಂದು ವಿಷಯ ಏನಪ್ಪ ಅಂತಂದ್ರೆ, ಇದಕ್ಕಿಂತ ಮೊದಲು ನಾನು ಇನ್ನೊಂದು ಯೂಟ್ಯೂಬ್ ಚಾನಲ್ ಇತ್ತು, ಅದು ಏನೋ ಪ್ರಾಬ್ಲಮ್ ಆಗಿ ಅದು ಬಂದಾಗಿದೆ. ಆ ಯೂಟ್ಯೂಬ್ ಚಾನಲಲ್ಲಿ ನನ್ನ ವಾಯ್ಸ್ ಯಾರೆಲ್ಲ ಕೇಳಿರ್ತೀರ, ಈ ಯೂಟ್ಯೂಬ್ ಚಾನಲಲ್ಲಿ ಗುರುತು ಹಿಡದೇ ಹಿಡ್ತೀರಾ. ಆ ಯೂಟ್ಯೂಬ್ ಚಾನಲ್ಗೆ ಸಪೋರ್ಟ್ ಮಾಡಿದಂಗೆ ಈ ಯೂಟ್ಯೂಬ್ ಚಾನಲ್ ಕೂಡ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಮತ್ತು ನಿಮ್ಮ ಫ್ರೆಂಡ್ಸ್ಗಳಿಗೂ ಕೂಡ ಶೇರ್ ಮಾಡಿ, ಮತ್ತು ಬೆಲ್ ಐಕನ್ ಕೂಡ ಒತ್ತಿ ಸಬ್ಸ್ಕ್ರೈಬ್ ಆಗಿ. ಆ ಯೂಟ್ಯೂಬ್ ಚಾನಲ್ಗೆ ಯಾವ ಥರ ಸಪೋರ್ಟ್ ಮಾಡಿದರೆ ಈ ಯೂಟ್ಯೂಬ್ ಚಾನಲ್ ಕೂಡ ಅದೇ ಥರ ಸಪೋರ್ಟ್ ಮಾಡ್ತೀರಾ ಅಂತ ಅನ್ಕೊಂಡಿದ್ದೀನಿ, ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ ಫ್ರೆಂಡ್ಸ್. ಇನ್ನು ಗಾಡಿ ಓನರ್ ಏನು ಹೇಳಿದಾರೆ ಕೇಳ್ಕೊಂಬರೋಣ ಬನ್ನಿ ಫ್ರೆಂಡ್ಸ್.
ಹಲೋ.
ಹಾಂ ಸರ್.
ಸರ್, ಇದು ಅಪ್ಪೆ ಗಾಡಿ ಕಳಿಸ್ಕೊಟ್ಟಿದ್ರಲ್ಲ, ಪ್ಯಾಸೆಂಜರ್ ವೆಹಿಕಲ್ಲು?
ಹಾಂ ಸರ್.
ಅಪ್ಪೆನೇ ಐತಲ್ಲ ರೀ ಗಾಡಿ ಇದು?
ಸೇಲಿಗೆ ಅದು ಅಪ್ಪೇನಿದೆ ಸರ್, ಸೇಲಿಗಿದೆ ಅದು.
ಹಾಂ, ಏನೈತೆ ರೀ ಮಾಡಲ್ಲ?
ಮಾಡಲ್ ಎರಡು ಸಾವಿರ ಹತ್ತಿದೆ ಸರ್.
ಓನರು?
ಅದು ಮೂರು ಮಂದಿ ಆಗಿದ್ದಾರೆ ಸರ್, ತರ್ಡ್ ಪಾರ್ಟಿ ಆಗಿದೆ.
ಓಕೆ, ರನ್ನಿಂಗ್ ಎಲ್ಲ ಎಷ್ಟಾಗಿದೆ ಗಾಡಿ?
ರನ್ನಿಂಗ್ ಮೀಟ್ರ್ ಬಂದಿದೆ ಸರ್.
ಬಂದೈತ್ರಾ?
ಹಾಂ ಸರ್.
ಗಾಡಿ ಟೈರ್ಗಳು ಸರ್ ಇದು?
ನೈಂಟಿ ಪರ್ಸೆಂಟ್ ಅದ ಸರ್, ಮೂರಕ್ಕೆ ಮೂರು.
ಸ್ಟೆಪ್ನಿ ಏನೋ ಐತ್ರಾ?
ಸ್ಟೆಪ್ನಿ ಐತೆ ಸರ್.
ಓಕೆ, ಗಾಡಿ ಇಂಜನ್ ಕಂಡೀಷನ್ನು, ಗಾಡಿ ಕಂಡೀಷನ್ ಎಲ್ಲ ಹೇಗಿದೆ ಸರ್ ಇದು?
ಎಲ್ಲ ಕ್ಲಿಯರ್ ಐತೆ ಸರ್, ಎಲ್ಲ ಆಲ್ ಓಕೆ ಐತೆ ಸರ್.
ಹ್ಞೂ, ಗಾಡಿ ಆಕ್ಸಿಡೆಂಟು, ರೀಪೇಂಟು, ಜಂತು ಕ್ರಾಸಸ್ಸು ಈ ಥರ ಏನಾರ ಇದೆಯಾ?
ಏನೂ ಇಲ್ಲ ಸರ್.
ಫುಲ್ ಕಂಪ್ನಿ ಪೇಂಟ್ ಇದೆಯಾ, ಏನು ಮಾಡಿಸಿದ್ರಾ ಸರ್ ಇದು?
ಇದು ಪೇಂಟ್ ಮಾಡಿಸಿದ್ದು ಸರ್, ಪೇಂಟ್ ಮಾಡಿಸಿದ್ದೆ. ಹಳೆ ಓಲ್ಡ್ ಮಾಡಲ್ ಅಲ್ವಾ, ಜಂಕ್ ಇದ್ದಿದ್ದಲ್ಲ, ಅದು ಪೇಂಟ್ ಹಿಡಿದೆ.
ಹಾಂ, ಏನಂದ್ರಿ ಮಾಡಲ್ ಇದು?
ಹಾಂ, ಎರಡು ಸಾವಿರ ಹತ್ತು.
ಹ್ಞೂ, ಓಕೆ, ಪೇಂಟ್ ಎಲ್ಲ ಮಾಡಿಸಿದ್ರಿ ಇವಾಗ?
ಹಾಂ ಸರ್, ಎಲ್ಲ ಕ್ಲಿಯರ್ ಇದೆ ಸರ್.
ಹಾಂ, ಟಿಂಕ್ರಿಂಗ್ ಕೆಲಸ ಏನಾರ ಇದೆಯಾ?
ಹಾಂ ಇದೆ ಸರ್, ಸ್ವಲ್ಪ ವುಡ್ಡ ವುಡ್ಡ ಪ್ಲಾಟ್ಫಾರ್ಮ್ ಸ್ವಲ್ಪ ಜಂಕ್ ಇದ್ದಿದೆ, ಅದು ಮಾಡಿಸ್ಕೋಬೇಕಾಗತ್ತೆ.
ಹಾಂ, ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಐತ್ರಾ?
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇಲ್ಲ ಸರ್, ರನ್ನಿಂಗ್ ಮಾಡಿಕೊಡ್ತೀನಿ ಎಲ್ಲ ಕ್ಲಿಯರ್. ಯಾವು ಎಲ್ಲ ಡ್ಯೂ ಅದ ಸರ್, ಎಲ್ಲ ರನ್ನಿಂಗ್ ಮಾಡಿಕೊಡ್ತೇನೆ.
ರನ್ನಿಂಗ್ ಮಾಡಿಕೊಡ್ತೀರಾ?
ಹಾಂ, ಓಕೆ.
ಹಾಂ, ಮ್ಯೂಸಿಕ್ ಸಿಸ್ಟಮ್ ಏನಾರ ಹಾಕ್ಸಿರಾ ಗಾಡಿಗೆ ಸೌಂಡು?
ಹಾಂ, ಅದ ಸರ್.
ಐತ್ರಾ?
ಆಯ್ತು ಸರ್, ಐತಿ. ಮ್ಯೂಸಿಕ್ ಸಿಸ್ಟಮ್ ಐತಿ.
ಸೀಟ್ ಕವರ್ ಎಲ್ಲ ಕರೆಕ್ಟಾಗಿದೆಯಾ ಸರ್ ಇದು?
ಹಾಂ, ಎಲ್ಲ ಓಕೆ ಇದೆ ಸರ್, ಸೀಟ್ ಕವರು, ಟೇಪ್ ರಿಕಾರ್ಡ್ರು.
ಹ್ಞೂ. ಶೆಲ್ಪ್ ಇದೆಯಾ ಕರೆಕ್ಟಾಗಿ?
ಹಾಂ, ಸೆಲ್ಪು ಹೊಸ ಬ್ಯಾಟ್ರಿ ಮೊನ್ನೆ ಈಗ ಒಂದು ಹತ್ತು ದಿವ್ಸ ಆತು ನೋಡಿ ಸರ್ ಹಾಕಿಸಿ.
ಹ್ಞೂ ಹ್ಞೂ ಏನು ಕೊಡ್ತೈತೆ ಸರ್ ಮೈಲೇಜ್ ಗಾಡಿ ನಿಮ್ಮದು?
ಮೈಲೇಜ್ ಏನು ನಾವು ಚೆಕ್ಕ ಮಾಡಿಲ್ಲ ಸರ್.
ಹ್ಞೂ, ಓಕೆ, ಏನು ಹೇಳಕತ್ತೀರಿ ಸರ್ ರೇಟ್ ಇದು ಗಾಡಿಗೆ?
ಒಂದು ಎಪ್ಪತ್ತು ಹೇಳ್ತೀನಿ ಸರ್.
ಒಂದು ಲಕ್ಷದ ಎಪ್ಪತ್ತು ಸಾವಿರ.
ಒಂದು ಲಕ್ಷ, ಹಾಂ ಸರ್.
ಮಾಡಲ್ ಎರಡು ಸಾವಿರದ ಹತ್ತು, ನೀವು ಓನರು ತರ್ಡು.
ಹಾಂ, ನಾವು ಮೂರನೇ ಮೂರನೇ ಓನರ್ ಸರ್.
ಹ್ಞೂ ಓಕೆ, ಒಂದು ಲಕ್ಷದ ಎಪ್ಪತ್ತು ಸಾವಿರ ಹೇಳ್ತಾ ಇದ್ದೀರಾ?
ಹಾಂ ಸರ್.
ಎಲ್ಲ ಡಾಕ್ಯುಮೆಂಟ್ಸ್ ಎಲ್ಲ ರೆಡಿ ಮಾಡಿ ಕೊಟ್ಟು ಕೊಡ್ತೀರಾ?
ಎ ಹಾಂ, ಎಲ್ಲ ರೆಡಿ ಮಾಡಿ ಕೊಡ್ತೀನಿ ಸರ್.
ಹ್ಞೂ, ಮತ್ತು ಇದಕ್ಕೆ ನೆಗೋಷಿಯಲ್ ಮಾಡ್ತೀರಾ, ಇದೇ ರೇಟಿಗೆ ಕೊಡ್ತೀರಾ ಸರ್ ನೀವು ಇವಾಗ?
ನೆಗೋಸಿಬಲ್ ಮಾಡ್ತೀನಿ ಸರ್.
ಅದೇ ಏನು ಮಾಡಿಕೊಡ್ತೀರಾ ನಮ್ಮ ಕಡೆಯಿಂದ ಬಂದವ್ರಿಗೆ?
ನಿಮ್ಮ ಕಡೆಯಿಂದ ಬಂದವ್ರಿಗೆ ಒಂದು ಐದು ಸಾವಿರ ಕಮ್ಮಿ ಕೊಡ್ತೀನಿ, ಆಯ್ತು ಸರ್.
ಐದು ಸಾವಿರ ಕಡಿಮೆ ಕೊಡ್ತೀರಾ?
ಹಾಂ.
ಓಕೆ, ಗಾಡಿ ಸೇಲ್ ಆಗ್ಬೇಕು ತಾನೇ ಸರ್? ಇವಾಗ ನೀವು ಕರೆಕ್ಟಾಗಿ ರೇಟ್ ಸೇಲ್ ಆಗುತ್ತೆ ಸರ್. ಒಂದು ಲಕ್ಷ ಎಪ್ಪತ್ತು ಸಾವಿರ ಜಾಸ್ತಿ ಆಗುತ್ತೆ ಅಮೌಂಟು.
ಹಾಂ ಸರ್.
ನೀವು ಐದು ಸಾವಿರ ಕಡಿಮೆ ಮಾಡ್ತೀನಿ ಅಂತ ಹೇಳ್ತಿದ್ರೆ, ಒಂದು ಲಕ್ಷ ಅರವತ್ತೈದು ಕೊಡ್ತೀನಿ ಅಂತ ಹೇಳ್ತಿದ್ರೆ, ಎರಡು ಸಾವಿರ ಹತ್ತು ಮಾಡಲ್ಲ ಸರ್ ಇದು.
ಹಾಂ ಸರ್.
ಒಂದು ಒಳ್ಳೆ ರೇಟಿಗೆ ಕೊಟ್ಟರೆ ಸೇಲ್ ಆಗುತ್ತೆ ಸರ್. ನೀವು ಯಾಕಂದ್ರೆ ನೀವು ಆಟೋ ಓಡಿಸ್ತಾ ಇರ್ತೀರ, ನಿಮಗೂ ಗೊತ್ತಿರುತ್ತೆ ಗಾಡಿ ರೇಟು. ನೋಡಿ, ಒಂದು ಒಳ್ಳೆ ರೇಟ್ ಮಾಡಿ ಕೊಡಿ ಅಂತ ಹೇಳ್ತೀನಿ ನಾನು ನಿಮಗೆ.
ಸರ್, ಎರಡು ಸಾವಿರ ಆರರ ಮಾಡಲು ಒಂದು ಲಕ್ಷ ಐದು ಸಾವಿರಕ್ಕೆ ತೊಗೊಂಡೀನಿ ಸರ್ ನಾನು.
ಹ್ಞೂ ಓಕೆ, ನೀವು ತೊಗೋಬೋದು ಸರ್. ಇವಾಗ ನೀವು ಎಲ್ಲ ಕರೆಕ್ಟಾಗಿ ನೋಡಿ ಕೊಡಿ ಅಂತ ಹೇಳ್ತಾ ಇದ್ದೀನಿ ನಾನು ನಿಮಗೆ. ಯಾಕಂದರೆ ಈ ಥರ ಹಾಕೋದು ಅಲ್ಲ, ಹಾಕೋದು ದೊಡ್ಡದಲ್ಲ, ಹಾಕೋದ್ರೊಳಗೆ ಸೇಲ್ ಆಗಬೇಕು.
ಇಲ್ಲ, ಅಂದ್ರೆ ಓಲ್ಡ್ ಓಲ್ಡ್ ಮಾಡಲು ವ್ಯಾಲ್ಯೂ ಇದೆ ಸರ್.
ಹ್ಞೂ
ಈಗ ಆ ಮಾಡಲ್ ಸಿಗ್ತಾಯಿಲ್ಲ, ವ್ಯಾಲ್ಯೂ ಇದೆ.
ಓಕೆ ಸರ್, ಹಾಕೋದೇನು ಹಾಕ್ತೀನಿ ನಾನು. ಸೇಲ್ ಆಗ ಆ ಸೇಲ್ ಆಗೋ ಥರ ನೀವು ರೇಟ್ ಹೇಳಿದ್ರೆ ಸೇಲ್ ಆಗುತ್ತೆ ಸರ್. ನಾನು ಅದೇ ಹೇಳಕ್ಕೆ ಇಷ್ಟಪಡ್ತೀನಿ ನಿಮಗೆ, ಓಕೆನಾ?
ನೋಡಿ ಹಾಕಿ ಸರ್, ನೀವೇ ಹಾಕಿ.
ಹ್ಞೂ, ತಮ್ಮ ಲೊಕೇಶನ್ ತಮ್ಮ ಲೊಕೇಶನ್ ಸರ್ ಇದು?
ಬಾಗಲಕೋಟೆ ಡಿಸ್ಟಿಕ್, ಬಾಗಲಕೋಟೆಯಲ್ಲೇ ಇರೋದು.
ಓಕೆ, ಇದೇನಾ ನಿಮ್ಮದು ಕಾಂಟ್ಯಾಕ್ಟ್ ನಂಬರು?
ಹಾಂ, ಇಲ್ಲ ಸರ್, ಇನ್ನೊಂದು ಅದು ಹಾಕಿದ್ದೀನಲ್ಲ ನಿಮಗೆ, ಅದು ಇದೆ.
ಹ್ಞೂ ಓಕೆ ಸರ್, ಅಪ್ಡೇಟ್ ಮಾಡ್ತೀನಿ ನಮ್ಮ ಯೂಟ್ಯೂಬ್ ಚಾನಲ್ಗೆ. ನೋಡಿ, ನಮ್ಮ ಕಡೆಯಿಂದ ಬಂದರೆ ಆದಷ್ಟು ಹೆಚ್ಚಿಗೆ ಮಾಡಿಕೊಡಿ, ಓಕೆನಾ?
Okay sir, okay okay.
Okay, thank you.